ನಮಸ್ಕಾರ. ಕಲ್ಲಪ್ಪಣ್ಣನ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಕಲ್ಲಪ್ಪಣ್ಣ ನಮ್ಮ ದೇಶದ ಮಹಾನ್ ರಾಜನೀತಿ ತಜ್ಞ ಚಾಣಕ್ಯನ ಕುರಿತು ಒಂದಿಷ್ಟು ಮಾತುಗಳು ಬರ್ತಾ ಐತಿ. ಚಾಣಕ್ಯನ ಕುರಿತು ಮಾತುಗಳನ್ನು ಆಡುವಂಥ ಸಂದರ್ಭದಲ್ಲಿ ಚಾಣಕ್ಯ ನೀತಿಯ ಬಗ್ಗೆ ಕಲ್ಲಪ್ಪಣ್ಣ ಹೇಳ್ತಾ ಇದ್ರು. ಈ ಚಾಣಕ್ಯ ನೀತಿಯಿಂದ ಜೀವನದಲ್ಲಿ ಸಾಕಷ್ಟು ನಾವು ಬದಲಾವಣೆ ತರಬಹುದು ಮತ್ತು ಯಶಸ್ಸನ್ನ ಸಾಧಿಸಬಹುದು ಅನ್ನೋದನ್ನ ಕಲ್ಲಪ್ಪಣ್ಣ ಹೇಳ್ತಾ ಇದ್ರು. ಚಾಣಕ್ಯ ನೀತಿಯಲ್ಲಿ ಇರತಕ್ಕಂಥ ಅನೇಕ ವಿಷಯಗಳು ಇವತ್ತಿಗೂ ಕೂಡ ಪ್ರಸ್ತುತ ಅನ್ನೋದು ನನಗನ್ನಿಸ್ತು. ಹಾಗೆಯೇ ಅವುಗಳೆಲ್ಲದರಲ್ಲಿ ಒಂದು ಕಂಡು ಬಂದಂಥ ಒಂದು ವಿಚಾರ ನನಗೇನಂದ್ರೆ, ನಮ್ರತೆ, ನಂಬಿಕೆ ಮತ್ತು ಅರ್ಹತೆ, ಇವು ಮೂರು ಬಹಳ ಮುಖ್ಯ ಮತ್ತು ವ್ಯಕ್ತಿಯನ್ನ ಬಹಳಷ್ಟು ಎತ್ತರಕ್ಕೆ ತಗೊಂಡು ಹೋಗ್ತಾವ ಅನ್ನೋದು ಗೊತ್ತಾಯ್ತು. ಚಾಣಕ್ಯ ನೀತಿಯ ಅನೇಕ ವಿಚಾರಗಳದಾವಲ್ಲಿ, ಬಹಳಷ್ಟು ವಿಚಾರಗಳದಾವ. ಅದರಲ್ಲಿ ನನಗನ್ಸಿದ್ದು ಎಲ್ಲವೂ ಕೂಡ ಬೆಲೆಯುಳ್ಳದ್ದೇ, ಎಲ್ಲವೂ ಕೂಡ ಒಂದಿಲ್ಲ ಒಂದು ಸಮಯಕ್ಕೆ ನಮಗ ಕೈ ಹಿಡಿದು ನಡ್ಸಂಥದ್ದೇ, ನಮ್ಮನ್ನ ಮ್ಯಾಕ್ ಎತ್ತವ್, ನಮ್ಮ ವ್ಯಕ್ತಿತ್ವವನ್ನ ಎತ್ತರಕ್ಕೆ ಏರಿಸ್ತಾವ್ ಅಂತ ಮಾತುಗಳು ಚಾಣಕ್ಯ ನೀತಿಯಲ್ಲಿ ಅದಾವ. ಅವುಗಳಲ್ಲಿ ನನಗ ಒಂದಿಷ್ಟು ಇಷ್ಟ ಆಗಿದ್ದು ಮೂರು ವಿಚಾರ ನನಗೆ ಬಹಳ ಅದ್ಭುತ ಅನ್ನಿಸ್ತು. ನಂಬಿಕೆ, ನಮ್ರತೆ ಮತ್ತು ಅರ್ಹತೆ, ಇವು ಮೂರು ಯಾರಲ್ಲಿ ಇರ್ತಾವ ಆ ವ್ಯಕ್ತಿ ಬಹಳ ಎತ್ತರಕ್ಕೆ ಬೆಳೀತಾನ ಅನ್ನೋದು ಯಾವುದೇ ಸಂಶಯ ಇಲ್ಲ. ಯಾವ ವ್ಯಕ್ತಿಯಲ್ಲಿ ನಂಬಿಕೆ ಇದೆ ಅವರು ವಿಶ್ವಾಸವನ್ನು ಗಳಿಸ್ತಾರೆ ಎಲ್ಲ ಅಂತ. ಯಾವ ವ್ಯಕ್ತಿಯಲ್ಲಿ ನಮ್ರತೆ ಇದೆ ಅವರಲ್ಲಿ ಯೋಗ್ಯತೆ ಗಳಿಸ್ತಾರೆ, ಯೋಗ್ಯತೆ ಅವರಲ್ಲಿ ಮೂಡ್ತದೆ. ಯಾರಲ್ಲಿ ಅರ್ಹತೆ ಇದೆ ಅವರು ಸ್ಥಾನವನ್ನು ಗಳಿಸ್ತಾರೆ. ಈ ಮೂರು ಇದ್ದಂಥ ವ್ಯಕ್ತಿಗಳು ಜೀವನದಲ್ಲಿ ಬಹಳ ಎತ್ತರಕ್ಕೆ ಬೆಳೀತಾರೆ ಮತ್ತು ಎಲ್ಲಿಲ್ಲದ ಗೌರವವನ್ನು ಪಡೆದುಕೊಳ್ತಾರೆ ಎಲ್ಲರಿಂದ.
ಆ ಕಾರಣಕ್ಕಾಗಿ ನಮ್ಮಲ್ಲಿ ಈ ಮೂರು ಗುಣಗಳನ್ನ ನಾವು ಬೆಳೆಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ನಾವು ಮಾಡುವ ಕೆಲಸದಲ್ಲಿ ನಮ್ಗೆ ನಂಬಿಕೆ ಇರಬೇಕು. ನಮ್ಮ ಸುತ್ತಮುತ್ತಲಿನ ವ್ಯಕ್ತಿಗಳಲ್ಲಿ ನಮ್ಮ ನಂಬಿಕೆ ಇರಬೇಕು. ನಮ್ಮ ಕುಟುಂಬದವರಲ್ಲಿ ನಮ್ಗೆ ನಂಬಿಕೆ ಇರಬೇಕು. ಅಂದಾಗ ನಾವು ಎಲ್ಲರ ವಿಶ್ವಾಸವನ್ನ ಪಡೆದುಕೊಳ್ತೀವಿ ಮತ್ತು ನಾವು ಬೆಳೀಲಿಕ್ಕೆ ದಾರಿ ಆಗ್ತದೆ. ಎಷ್ಟು ನಮ್ಮಲ್ಲಿ ಆತ್ಮವಿಶ್ವಾಸ ತುಂಬಿಕೊಂಡಿರ್ತದ ಅಷ್ಟು ನಾವು ಮುನ್ನುಗ್ಗುವ ಸ್ವಭಾವ ನಮ್ದಾಗ್ತದ. ಆ ಆತ್ಮವಿಶ್ವಾಸ ಎನ್ನುವುದು ಯಾವಾಗ ಬರ್ತದಂದ್ರೆ ನಾವು ನಂಬಿಕೆ ಇಟ್ಟಾಗ ಬರ್ತದ. ನಮ್ಮಲ್ಲಿ ನಮ್ಮ ನಂಬಿಕೆ ಇರಬೇಕು, ನಾವು ಮಾಡುವ ಕೆಲಸದಲ್ಲಿ ನಂಬಿಕೆ ಇರಬೇಕು, ನಮ್ಮ ಸುತ್ತಮುತ್ತಲಿನ ಜನರಲ್ಲಿ ನಮ್ಗೆ ನಂಬಿಕೆ ಇರಬೇಕು. ಕೆಲವೊಂದ್ ಸಾರಿ ಘಟನೆಗಳಾಗ್ತವ, ನಾವು ನಂಬಿದ್ರು ಕೂಡ ನಾವು ಒಂದ್ ಸ್ವಲ್ಪ ಮೋಸ ಹೋಗ್ತೀವಿ ಜನರಿಂದ. ಅಂತ ಸಂದರ್ಭದಲ್ಲಿ ಎಲ್ಲರಿಂದ ನಾವು ಮೋಸ ಹೋಗಿರಲ್ಲ, ಎಲ್ಲರನ್ನೂ ಒಂದೇ ತಟ್ಟೆಗೆ ಹಾಕಿ ತೂಕಿ ಯಾ ಯಾರನ್ನೂ ನಂಬದೇ ಇರುವ ಸ್ಥಿತಿಗೆ ನಾವು ಬರಬಾರ್ದು. ಯೋಗ್ಯರು ಮತ್ತೆ ಅಯೋಗ್ಯರು ಇರ್ತಾರ, ಅವರನ್ನು ಕೂಡ ನಾವು ನಂಬಿರ್ತೀವಿ, ಒಂದಿಷ್ಟು ಮೋಸ ಹೋಗ್ತೀವಿ. ಆ ಅದರಿಂದ ನಾವು ಎಚ್ಚರಿಕೆಯಿಂದ ಇರಬೇಕು. ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ಅನ್ನೋದು ಅವ್ರು ಕಲಿಸಿರ್ತಾರ. ಅದ ಆ ಕಲಿಕೆ ನಾವು ಕಲಿಬೇಕಷ್ಟೇ. ಎಲ್ಲರನ್ನ ನಾವು ಅಪನಂಬಿಕೆಯಿಂದ ನೋಡೋದನ್ನ ಬಿಟ್ಬಿಡೋದು. ನಂಬಿಕೆ ಅನ್ನೋದು ಬಹಳ ಮುಖ್ಯ. ಅದರ ನಂತರದ ಗುಣ ಏನಾದಂದ್ರೆ ನಮ್ರತೆ. ನಾವು ನಮ್ರವಾಗಿರ್ಬೇಕು. ಯಾವಾಗಂದ್ರೆ ಅರ್ಹತೆಯನ್ನು ಗಳಿಸಿದ ನಂತರ ನಮ್ರತೆ ಬಹಳ ಮುಖ್ಯ ಆಗ್ತದೆ. ನಾವು ನಮ್ಮಲ್ಲಿ ವಿಶ್ವಾಸ ಇಟ್ಕೊಂಡು, ನಮ್ಮಲ್ಲಿ ನಂಬಿಕೆ ಇಟ್ಕೊಂಡು, ಇತರರಲ್ಲಿ ನಂಬಿಕೆ ಇಟ್ಕೊಂಡು, ನಾವು ಮಾಡೋ ಕೆಲಸ ನಂಬಿಕೆ ನಂಬಿಕೆ ಇಟ್ಕೊಂಡು, ನಾವು ಕಲಿಯುವ ವಿಷಯದಲ್ಲಿ ನಂಬಿಕೆ ಇಟ್ಕೊಂಡು ಕಲಿತೀವಿ. ಕಲಿತ ನಂತರ ಅರ್ಹತೆಯನ್ನ ನಾವು ಗಳಿಸ್ತೀವಿ. ಅರ್ಹತೆ ಗಳಿಸಿದ ನಂತರ ನಮ್ಮ ನಮ್ಮಲ್ಲಿ ನಮ್ರತೆ ಇರಬೇಕಾಗ್ತದೆ. ನಾವು ಎಷ್ಟೆಷ್ಟು ಅರ್ಹತೆ ಗಳಿಸ್ತೀವಿ ಅಷ್ಟಷ್ಟು ನಮ್ಗೆ ಒಳ್ಳೊಳ್ಳೆ ಸ್ಥಾನಗಳು ಸಿಗಕ್ ಶುರುವಾಗ್ತವೆ. ಒಳ್ಳೊಳ್ಳೆ ಜಾಗ ನಮ್ಗೆ ಕಾಯ್ಕೊಂಡ್ ಕುಂದಿರ್ತು. ನಮ್ಮ ಅರ್ಹತೆ ತಕ್ಕಂತೆ ನಮ್ಗೆ ಸ್ಥಾನ ಸಿಗ್ತದೆ. ಅದಕ್ಕಾಗಿ ನಾವು ಹೆಚ್ಚೆಚ್ಚು ಅರ್ಹತೆಯನ್ನು ಗಳಿಸ್ಬೇಕು. ಗಳಿಸಿದ ನಂತರ ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕಾದಂತ ಬಹುಮುಖ್ಯವಾದ ಗುಣ ಅಂದ್ರೆ ನಮ್ರತೆ. ನಾವು ನಮ್ರವಾಗಿರ್ಬೇಕು. ಅಂದ್ರೆ ಮಾತ್ರ ನಾವು ಗಳಿಸಿದ ಅರ್ಹತೆಗೆ ಒಂದು ಬೆಲೆ ಬರ್ತದ, ಇಲ್ಲ ಇಲ್ಲ. ನಾವು ಎತ್ತರಕ್ಕೆ ಬೆಳಿತೀವಿ, ಅರ್ಹತೆ ಗಳಿಸಿದ ನಂತರ ಉನ್ನತ ಸ್ಥಾನಗಳಿಗೆ ಸೇರ್ತೀವಿ. ಸೇರಿದ ನಂತರ ಅಲ್ಲಿ ನಮ್ಮಲ್ಲಿ ನಮ್ರತೆ ಇಲ್ಲ ಅಂದ್ರೆ ಆ ಸ್ಥಾನಕ್ಕೆ ಸಿಗ್ಬೇಕಾದಂತ ಗೌರವಗಳು ನಮ್ಗೆ ಸಿಗೋದೇ ಇಲ್ಲ. ಆ ಸ್ಥಾನದಲ್ಲಿದ್ರು ಕೂಡ ನಮ್ಗೆ ಆ ಗೌರವಗಳು ಸಿಗೋದಿಲ್ಲ. ಎಲ್ಲರಿಂದ ಸಿಗ್ಬೇಕಾದಂತ ಒಂದು ಪ್ರೀತಿ ವಿಶ್ವಾಸ ಏನದಲ್ಲ ಅದು ನಮ್ಗೆ ಸಿಗೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ನಮ್ರತೆ ಇರೋದಿಲ್ಲ. ನಮ್ರತೆ ನಮ್ಮಲ್ಲಿ ಮೂಡ್ತು ಅಂದ್ರೆ ನಮ್ಮ ಯೋಗ್ಯತೆಯನ್ನು ಹೆಚ್ಚಿಗೆ ಮಾಡ್ತದದು.
ನಮ್ಮಲ್ಲಿ ಯೋಗ್ಯತೆಯನ್ನು ಹೆಚ್ಚಿಸ್ತದದು. ಆ ಕಾರಣಕ್ಕಾಗಿ ನಮ್ರತೆಯನ್ನು ನಮ್ಮಲ್ಲಿ ಮೂಡಿಸಿಕೊಳ್ಬೇಕು. ನಾವು ನಮ್ರರಾಗಿರ್ಬೇಕು. ಅಹಂಕಾರ ನಮ್ಮಲ್ಲಿ ಬೇಡವೇ ಬೇಡ. ನಾವೆಷ್ಟು ಯೋಗ್ಯರಾಗ್ತೀವಿ ಅಷ್ಟು ನಮ್ರರಾಗಬೇಕು. ನಮ್ರರಾದಷ್ಟು ಯೋಗ್ಯತೆ ನಮ್ದು ಹೆಚ್ಚಿಗೆ ಆಗ್ತದೆ. ಅದಕ್ಕೆ ನಾವು ನಮ್ಮ ನಂಬಿಕೆಯ ಮೂಲಕ ಅನೇಕ ಅರ್ಹತೆಗಳನ್ನು ಗಳಿಸೋಣ. ಅರ್ಹತೆ ಗಳಿಸಿದ ನಂತರ ನಮ್ರರಾಗಿರುವುದನ್ನ ಕಲಿಯೋಣ. ನಮ್ರರಾಗಿದ್ದೇವು ಅಂತಂದ್ರೆ ಅವಾಗ ಎಲ್ಲಿಲ್ಲದ ಗೌರವ ಎಲ್ಲರಿಂದಲೂ ನಮ್ಗೆ ಸಿಗಕ್ ಶುರು ಆಗ್ತವೆ. ನಾವು ಬಯಸ್ಲಿ ಬಿಡ್ಲಿ, ಆ ಗೌರವ ನಮ್ಗ ಎಲ್ಲರಿಂದಲೂ ಸಿಗಕ್ ಶುರು ಆಗ್ತದೆ. ನಾವು ಗೌರವವನ್ನ ಬಯಸಿ ಕೇಳಿ ಪಡೆಯುವುದಲ್ಲ, ಅದು ತಾನಾಗಿಯೇ ಸಿಗ್ಬೇಕು. ಅದು ಅವ್ರ ಮನಸಾರೇ ನಮ್ಮನ್ನ ಗೌರವಿಸ್ಬೇಕು ನಮ್ಮ ಎದುರಿರ್ತಕ್ಕಂಥ ವ್ಯಕ್ತಿಗಳು. ಹಂಗಾಗ್ಬೇಕು ಅಂದ್ರೆ ನಮ್ಮಲ್ಲಿ ನಂಬಿಕೆ ಇರಬೇಕು, ಅರ್ಹತೆ ಇರಬೇಕು, ನಮ್ರತೆ ಇರಬೇಕು. ಇತ್ತು ಅಂದ್ರೆ ಎಂಥವ್ರ ಮನಸ್ಸಿನಲ್ಲಿದ್ರೂ ಕೂಡ ನಮ್ಮ ಬಗ್ಗೆ ಅಪಾರವಾದ ಗೌರವ ಉಂಟಾಗ್ತದೆ. ಧನ್ಯವಾದಗಳು.